ಸ್ವಾತಂತ್ರ್ಯ ಪೂರ್ವ ಕಾಲದ ದಲಿತ ವರ್ಗದ ಒಂದು ಬಾಳಿನ ಬವಣೆ ಏನಿದೆ, ಆ ಒಂದು ಬಾಳಿನ ಚಿತ್ರಣವನ್ನ ನಾನು ಒಂದು ಪುಸ್ತಕದ ಮುಖಾಂತರ ಪರಿಚಯಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. PUSTAKA PRIYA YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ಚಾನೆಲ್ನ ಪ್ರಮುಖ ಉದ್ದೇಶ ಅಂದ್ರೆ ಪುಸ್ತಕಗಳನ್ನ, ಅದರಲ್ಲೂ ಕನ್ನಡ ಪುಸ್ತಕಗಳನ್ನ ಹೆಚ್ಚು ಜನ ಓದ್ಲಿ ಅಂತ ಉತ್ತೇಜನ ಕೊಡುವಂಥದ್ದೇ ಈ ಚಾನೆಲ್ನ ಪ್ರಮುಖ ಉದ್ದೇಶ. ಇವತ್ತು ನಾನು ಪರಿಚಯಿಸ್ತಾ ಇರೋಂಥ ಪುಸ್ತಕ ಅಂದ್ರೆ ಚೋಮನದುಡಿ ಅಂತ. ಇದನ್ನ ಡಾಕ್ಟರ್ ಕೆ ಶಿವರಾಮ್ ಕಾರಂತ್ ಅವರು ಬರೆದಿರುವಂತದ್ದು. ಸಮಾಜದ ಕಟ್ಟುಪಾಡುಗಳಿಂದ ಜೀವನದೊಳಗೆ ತುಂಬಾ ನೊಂದ್ಬಿಟ್ಟು ನೋವನ್ನ ಅನುಭವಿಸಿರೋ ಒಂದು ಒಬ್ಬ ವ್ಯಕ್ತಿ ಬಗ್ಗೆ ಈ ಒಂದು ಚೋಮನದುಡಿ ಅನ್ನೋದು ಒಂದು ಬುಕ್ ಒಂದು ಕಥೆನ ಹೇಳ್ತಾ ಹೋಗುತ್ತೆ. ಚೋಮನದುಡಿ ಅಂದ್ರೆ, ಚೋಮ ಅಂದ್ರೆ ಒಬ್ಬ ಕೆಳಜಾತಿಗೆ ಸೇರಿದ ಒಂದು ಒಬ್ಬ ವ್ಯಕ್ತಿ. ಅದನ್ನ ಆ ಒಬ್ಬ ವ್ಯಕ್ತಿ ತನ್ನ ಕೊನೆ ಮೂಮೆಂಟ್ ಅಲ್ಲಿ ತನ್ನ ಧರ್ಮವನ್ನೇ, ಅಂದ್ರೆ ತುಂಬಾ ನೊಂದು ಬೆಂದು ತನ್ನ ಧರ್ಮವನ್ನೇ ತೊರೆಯೋ ಒಂದು ನಿರ್ಧಾರಕ್ಕೆ ಬರ್ತಾನೆ. ಅವನ ಹೆಸರು ಚೋಮ ಅಂತ. ದುಡಿ ಅಂದ್ರೆ ಒಂದು ಹ್ಯಾಂಡ್ ಡ್ರಮ್, ಅಂದ್ರೆ ಒಂದು ಡಕ್ಕ ಅಂತ ಏನ್ ಕರಿತೀವಿ ಅದನ್ನ ದುಡಿ ಅಂತ ಕರೀತಾರೆ. ಚೋಮನದುಡಿ. ಏನಕ್ಕೆ ಈ ದುಡಿನ ಸೇರಿಸಿದ್ದಾರೆ ಇದರಲ್ಲಿ ಚೋಮನ ಹೆಸರು ಜೊತೆಗೆ ಅಂದ್ರೆ, ಅವನಿಗೆ ಎರಡು ವಸ್ತುಗಳು ತುಂಬಾ ಇಷ್ಟ. ಒಂದು ಹೆಂಡ, ಇನ್ನೊಂದು ಇದು ದುಡಿ. ಇವೆರಡು ಇಲ್ಲದೆ ಅವನಿಗೆ ಅವನ ಜೀವನ ನಡೆಸದೆ ಬಹಳ ಕಷ್ಟ ಅನ್ನೋ ರೀತಿ ಅವನು ಈ ಕಾದಂಬರಿಯಲ್ಲಿ ಬದುಕ್ತಾನೆ. ಅವನು ಚೋಮ ಅನ್ನೋನು ಒಂದು ಹಳ್ಳಿಲಿ, ಭೋಗನಹಳ್ಳಿ ಅಂತ, ಅಲ್ಲಿ ವಾಸ ಮಾಡ್ತಾ ಇರ್ತಾನೆ. ಅವನ್ ಮಕ್ಕಳು ಅಂದ್ರೆ ಚನಿಯ, ಗುರುವ, ಕಾಳ ಮತ್ತೆ ನೀಲ ಅಂತ ಗಂಡ್ ಮಕ್ಕಳು. ಮತ್ತೆ ಹೆಣ್ಮಕ್ಳು ಅಂದ್ರೆ ಒಬ್ಳೆ ಮಗಳು ಬೆಳ್ಳಿ ಅಂತ ಇರ್ತಾರೆ. ಅವನ ಹೆಂಡತಿ ಇರಲ್ಲ. ಆ ಈ ಚೋಮ ಅನ್ನೋ ಈ ನಾ ಐದ್ ಜನ ಮಕ್ಕಳ ಜೊತೆ ವಾಸ ಮಾಡ್ತಾ ಇರ್ತಾನೆ ಭೋಗನಹಳ್ಳಿ. ಅವನು ಏನಾದ್ರೂ ಮನ್ಸಿಗೆ ಬೇಜಾರಾದಾಗ ಅವನು ಒಂದು ಫ್ರಸ್ಟ್ರೇಷನ್ ಹೆಂಗ್ ಹೊರಗಾಗ್ತಾನಂದ್ರೆ, ಆ ದುಡಿನ ಬಾರಿಸ್ಕೊಂಡು, ಆ ಸಂಜೆ ಎಲ್ಲ ಕೆಲಸ ಮುಗಿದ್ಮೇಲೆ ಆ ದುಡಿ ಬಾರಿಸ್ಕೊಂಡು ತನ್ನ ಫ್ರಸ್ಟ್ರೇಷನ್ ಹೊರಗೆ ಹಾಕ್ತಾ ಇರ್ತಾನೆ ಡೈಲಿ. ಈ ಒಂದು ಅವನಿಗೆ ಸ್ಯಾಲ್ರಿ ಅಂದ್ರೆ ಅಂದ್ರೆ ನಾನು ಆವಾಗ್ಲೇ ಹೇಳ್ದಾಗೆ ಹಿಂದುಳಿದ ಆ ಒಂದು ಅಸ್ಪೃಶ್ಯತೆ ಅಂತ ಏನು ಕರಿತಿದ್ವಿ ಇವಾಗ, ಆಗಿನ ಕಾಲದಲ್ಲಿ ಏನು ಅಸ್ಪೃಶ್ಯತೆ ಅಂತ ಏನಿತ್ತು, ಇಷ್ಟೆಲ್ಲ ಹಾರ್ಡ್ ವರ್ಕ್ ಎಲ್ಲ ಮಾಡಿದ್ರು ಅವನ ಸ್ಯಾಲ್ರಿ ಅಂತ ಹೇಳಿದ್ರೆ ಒಂದ್ ಪಡಿ, ಒಂದ್ ಪಡಿ ಅಂದ್ರೆ ಒಂದು ಕೆಜಿ ಮುನ್ನೂರು ಗ್ರಾಮ್ ಅಥವಾ ಒಂದೂವರೆ ಕೆಜಿ ಅಕ್ಕಿ, ಈ ತರ ಒಂದ್ ಭತ್ತ ಅಥವಾ ಅಕ್ಕಿ ಈ ತರ ಕೊಡ್ತಾರೆ. ಈ ಪುಣ್ಯಾತ್ಮ ಅದನ್ನ ಮನೆಗ್ ತಗೊಂಡೋಗಲ್ಲ, ಹೆಂಡದ ಅಂಗಡಿಗೆ ತಗೊಂಡೋಗಿ ಕುಡ್ಕೊಂಡ್ ಬರ್ತಿರ್ತಾನೆ ಡೈಲಿ. ಮನೇಲಿ ಒಂದ್ ನಾಯಿನೂ ಇರುತ್ತೆ, ಬಾಡು ಅಂತ ಅದ್ರ ಹೆಸರು. ಈ ಚೋಮಂಗೆ ತುಂಬಾ ಇಂಟ್ರೆಸ್ಟ್ ಯಾವ್ದ್ರಲ್ಲಿ ಇರುತ್ತೆ ಅಂದ್ರೆ, ಒಂದ್ ವ್ಯವಸಾಯ ಮಾಡ್ಬೇಕು, ಏನಾದ್ರು ತಾನೊಬ್ಬ ಬೇಸಾಯಗಾರನಾಗ್ಬೇಕು ಅನ್ನೋದು ತುಂಬಾ ಆಸೆ ಇರುತ್ತೆ. ಅವನ ಅದಕ್ಕೆ ಅಂತಾನೆ ಒಂದ್ ಎರಡು ಎತ್ತುಗಳು ಸಹ ಅವನ ಹತ್ರ ಇರುತ್ತೆ. ಆಗಿನ ಕಾಲದಲ್ಲಿ ಈ ಕೆಳಜಾತಿಯವರು, ಕೀಳ್ಜಾತಿಯವರು ಅಂತ ಏನೋ ಕರೀತಾರೆ, ಅವರು ವ್ಯವಸಾಯ ಮಾಡೋದನ್ನ ತುಂಬಾ ಬ್ಯಾನ್ ಮಾಡಿದ್ರು. ಅವ್ರವರೇ ಆ ಒಂದು ಊರಿನಲ್ಲಿ ಬ್ಯಾನ್ ಮಾಡ್ಕೊಂಡಿದ್ರು. ಆದ್ರೆ ಅವನಿಗಿದ್ದು ಬಲವಾದ ಆಸೆನ ಹಲವಾರು ಕಷ್ಟದ ನಡುವೆನೂ ಅವನು ಜೀವನ ಸಾಗಿಸ್ತಾ ಅವನೊಂದು ಸ್ವಲ್ಪ ಸಾಲ ತೀರಿಸ್ಬೇಕಂತ ಹೇಳಿ ಕಾಫಿ ತೋಟದಲ್ಲಿ ಕಳಸ ಅಂತೇನೀಗ ಇದೆಯಲ್ಲ, ಅಲ್ಲಿ ಒಂದು ಕಾಫಿ ತೋಟ ಇರುತ್ತೆ, ಅಲ್ಲಿ ಹೋಗಿ ಕೆಲ್ಸನೂ ಮಾಡಿರ್ತಾನೆ. ಅವನು ಮಾಡಿರೋದೊಂದು ನಾಲ್ಕೈದು ರೂಪಾಯಿ ಸಾಲ ಈಗ ಇಪ್ಪತ್ತು ರೂಪಾಯಿ ಆಗಿರುತ್ತೆ. ಅದು ಅಲ್ಲೂ ಕೂಡ ನಿಮ್ ಪಾಪ ಮೋಸ ಆಗುತ್ತೆ. ಅಂದ್ರೆ ರೈಟರ್ ಒಬ್ಬ ಇರ್ತಾನೆ ಮನ್ವೇಲ ಅಂತ, ಆ ಒಬ್ಬ ರೈಟ್ರು ಈ ತರ ಸುಳ್ಳು ಲೆಕ್ಕ ಎಲ್ಲ ಬರೆದು ಮೋಸ ಮಾಡಿರ್ತಾನೆ. ಒಂದಿನ ಇದ್ದಕ್ಕಿದ್ದಂಗೆ ಆ ಮನ್ವೇಲ ಅನ್ನೋನು ಇವ್ರ ಮನೆ ಹತ್ರ ಬರ್ತಾನೆ, ಆ ಸಾಲ ತೀರ್ಸಬೇಕು, ಇಲ್ಲ ಅಂದ್ರೆ ಬಂದ್ ಕೆಲಸ ಮಾಡ್ಬೇಕು ಅಂತ. ಅಲ್ಲಿ ಯಾವ ರೀತಿ ಪದ್ಧತಿ ಅಂದ್ರೆ ರೈಟರ್ ಹೋಗಿ ಎಲ್ಲ ಹಳ್ಳಿಗಳಿಗೆಲ್ಲ ಸುತ್ತಾಡ್ಕೊಂಡ್ಬಂದು ಅವ್ರನ್ನ ಕೆಲಸದವ್ರನ್ನ ಕರ್ಕೊಂಡು ಹೋಗ್ಬೇಕು. ಅದು ಒಂದು ಆ ಪದ್ಧತಿ ಆ ಸ್ಟೇಟ್ ಅಲ್ಲಿ ಇರುತ್ತೆ. ಇವನು ಇದೇ ತರನೇ ಜನರನ್ನ ಒಟ್ಟು ಮಾಡ್ಕೊಂಡು ಕರ್ಕೊಂಡು ಹೋಗಕ್ಕೆ ಅಂತ ಮನ್ವೇಲ ಅನ್ನೋನ್ ಬಂದಾಗ ರೈಟ್ರು ತಾನು ವಯಸ್ಸಾಗಿರುತ್ತೆ, ಹಾಗಾಗಿ ನನ್ಗೆ ಹೋಗಕ್ಕೆ ಶಕ್ತಿ ಇಲ್ಲ ಅಂತ ವಿಧಿ ಇಲ್ದೇನೆ ಒಂದು ಭಾರವಾದ ಮನ್ಸಿಂದ ಅವರ ಮಕ್ಕಳನ್ನ ಕಳಿಸ್ತಾನೆ. ಸೊ ಮಕ್ಕಳು ದೊಡ್ಡವರು ಅಂದ್ರೆ ಆ ಇವರು ಗುರುವ ಮತ್ತೆ ಚೆನಿಯ ಅಂತ ಇಬ್ರನ್ನು ಕಳಿಸ್ತಾನೆ. ಈ ಕಾಳ ಮತ್ತೆ ನೀಲ ಅನ್ನೋರು ಒಂದ್ ಸ್ವಲ್ಪ ಚಿಕ್ಕ ಮಕ್ಕಳು, ಬೆಳ್ಳಿ ಅನ್ನೋರು ಮಧ್ಯದವರು. ಅಲ್ಲಿ ಕೆಲ್ಸಕ್ಕೆ ಅಂತ ಹೋಗಬೇಕಾದ್ರೆ ಅಲ್ಲಿ ಇವನ್ ಮನ್ವೇಲ ಅನ್ನೋನು ತಾನ್ ಬಸ್ಸಿಗೆ ಹೋಗ್ಬಿಡ್ತಾನೆ. ಇವ್ರು ಬರೋದು ಎರಡು ದಿನ ಆಗುತ್ತೆ. ಅಂದ್ರೆ ಎಷ್ಟು ಕಷ್ಟ ಅಂದ್ರೆ ಎರಡು ಮೂರು ದಿನ ಬೆಟ್ಟ ಗುಡ್ಡ ಎಲ್ಲ ಹತ್ತಿ ಇಳಿದ್ಕೊಂಡು ಆ ಒಂದು ಟೀ ಎಸ್ಟೇಟಿಗೆ ಬರ್ಬೇಕು, ಕಾಫಿ ಅಥವಾ ಟೀ ಎಸ್ಟೇಟಿಗೆ ಬರ್ಬೇಕು. ಸೊ ಏನಕ್ಕೆ ಇವನೊಂದು ಚೋಮ ಅನ್ನೋನು ವ್ಯವಸ ವ್ಯವಸಾಯ ಮಾಡಕ್ ಆಗ್ತಿರ್ಲಿಲ್ಲ ಅಂದ್ರೆ, ಇವನ್ ಪದೇ ಪದೇ ಕೇಳದ್ ನೋಡಿ ಆ ಸಂಕಪ್ಪಯ್ಯ ಅನ್ನೋ ಒಬ್ರು ಶ್ರೀಮಂತರು ತಾನು ಕೊಡಕ್ ರೆಡಿ ಇರ್ತಾರೆ. ಆ ನಾಳೆ ನೋಡೋಣ, ಮುಂದಿನ ವಾರ ನೋಡೋಣ, ಈ ತರ ಹೇಳ್ತಿರ್ತಾರೆ. ಆ ಒಂದು ಖುಷಿನಲ್ಲಿ ಆವತ್ತು ಅವ್ರ ಹತ್ರ ಹೇಳ್ದಾಗ ಜೋರಾಗಿ ಕೆಲಸ ಮಾಡ್ತಿರ್ತಾನೆ ಚೋಮ ಅನ್ನೋನು. ಆದ್ರೆ ಅವರ ತಾಯಿ ಸಂಕಪ್ಪಯ್ಯ ಅನ್ನೋರ್ ತಾಯಿ ಯಾವುದೇ ಕಾರಣಕ್ಕೂ ಕೊಡಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ಕೆಳ ಕೀಳು ಜಾತಿಯವರು ವ್ಯವಸಾಯ ಮಾಡಿದ್ರೆ ತಮಗೆ ಅವಮಾನ ಅಂತ ಮೇಲ್ಜಾತಿಯವರಿಗೆ. ಸೊ ಇದು ಆಕೆ ವಾದ. ಗುರುವ ಮತ್ತೆ ಚನಿಯ ಅನ್ನೋರೇನು ಈಗ ಸಾಲ ತೀರ್ಸಕ್ಕೆ ಅಂತ ಹೋಗ್ತಾರೆ. ಅವ್ರು ಸಾಲ ತೀರ್ಸೋದಿರ್ಲಿ, ಇನ್ನೂ ಒಂದ್ ಸ್ವಲ್ಪ ಸಾಲ ಜಾಸ್ತಿ ಮಾಡ್ಕೊಂಡ್ ಬರ್ತಾರೆ. ಯಾಕಂದ್ರೆ ಸೇವಿಂಗ್ಸ್ ಅಂತ ಏನ್ ಮಾಡಲ್ಲ, ಕೆಲಸ ಮಾಡಿದಷ್ಟು ಅವ್ರ ತಂದೆ ತರನೇ ಕುಡಿಯೋದು ಕಲಿತಾರ ಅವರು. ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ಗುರುವ ಅನ್ನೋನು ಅಲ್ಲಿ ಒಬ್ರು ಮೇರೆ ಮಾರಿ ಅಂತ ಇವನ ಹೆಸರು ತಿಳ್ಕೊಂಡಿರ್ತಾನೆ. ಮಾರಿ ಅಂತ ಹುಡುಗಿ ಮೇಲೆ ಇವನಿಗೆ ಆ ಪ್ರೇಮಾಂಕುರ ಆಗುತ್ತೆ. ಬಟ್ ಆ ಹುಡುಗಿ ಕ್ರಿಶ್ಚಿಯನ್ ಹುಡುಗಿ, ಆ ಹುಡುಗಿ ಹೆಸರು ಮಾರಿ ಅಲ್ಲ ಮೇರಿ ಅಂತ ಆಮೇಲೆ ಗೊತ್ತಾಗುತ್ತೆ. ಕೊನೆಗೆ ವಾಪಸ್ ಇದಕ್ ಹೋಗೋಣ, ಊರಿಗೆ ಹೋಗಿ ಬರೋಣ ಅಂತ ಎಲ್ಲರೂ ಒಂದು ಪರ್ಟಿಕ್ಯುಲರ್ ಡೇ ಒಳಗೆ ಚನಿಯಾ ಮತ್ತೆ ಗುರುವ ಇಬ್ರು ಊರಿಗೆ, ಅಂದ್ರೆ ಎಲ್ಲ ಎಸ್ಟೇಟ್ ಅಲ್ಲಿ ಕೆಲಸ ಮಾಡೋ ಎಲ್ಲರೂ ಊರಿಗೆ ಹೋಗ್ತಿರ್ತಾರೆ. ಗುರುವ ತಾನು ಆ ಊರಿಗೆ ಬರಲ್ಲ, ಅಂದ್ರೆ ಇಲ್ಲೇನು ಚೋಮ ಅಂತ ಇಲ್ಲೇನು ವಾಸ ಮಾಡ್ತಿರ್ತಾರೆ, ತಮ್ಮ ಮನೆಗ್ ಬರಲ್ಲ, ಮೇರಿ ಅನ್ನೋರ್ ಮನೆಗೆ ಹೋಗ್ಬೇಕಂತ ಹೇಳಿ ಅವ್ರ ಅಣ್ಣನ ಹತ್ರನೇ ವಾದಿಸ್ಬಿಟ್ಟು ಅವ್ರ ಮನೆಗೆ ಹೋಗ್ತಾನೆ. ಅಂದ್ರೆ ಅವಳನ್ನೇ ಮದುವೆಗೆ ಅಲ್ಲೇ ಇರ್ಬೇಕನ್ನೋದು ಅವನು ಇಚ್ಛೆ ಆಗಿರುತ್ತೆ. ಕೊನೆಗೆ ಈ ಕಡೆ ಆ ಚೋಮ ಆ ವಿಚಾರ ತಿಳ್ಕೊಂಡು ನಾ ನಾನೇನು ನಾ ಇರೋವರೆಗೆ ಈ ತರ ಎಲ್ಲ ಅವನಿಗೆ ಜಾತಿ ಗೆಡಕ್ ನಾನ್ ಬಿಡಲ್ಲ. ಅಂದ್ರೆ ಹಿಂದೂ ಧರ್ಮದೊಳಗೆ ಎಷ್ಟಿಲ್ ಧರ್ಮ ಸೂಕ್ಷ್ಮತೆ ಇದೆ ಅಂದ್ರೆ, ಹಿಂದೂದೊಳಗೆ ಧರ್ಮದೊಳಗೆ ಇವನು ಕೆಳಜಾತಿ ಚೋಮ ಅನ್ನೋನು. ಆದ್ರೆ ಇವನೇ ಹೇಳ್ತಿದ್ದಾನೆ ಜಾತಿಗೆಡಲ್ಲ ಅಂದ್ರೆ ಕ್ರಿಶ್ಚಿಯನ್ನ ಕನ್ವರ್ಟ್ ಆದ್ರೆ ಜಾತಿಗೆಡುತ್ತೆ ಅಂತ ಇವನ್ ಭಾವನೆ. ಈ ವಿಚಾರ ತಿಳಿದು ಅಂದ್ರೆ ಗುರುವೇನು ಬರಲ್ಲ ನನ್ನ ನನ್ನ ಜೊತೆಗೆ ಅಂತ ಚನಿಯನ್ ಹೇಳ್ತೇನೆ, ನಾನ್ ಹೋಗಿ ಕರ್ಕೊಂಡ್ ಬರ್ತೀನಿ ಅಂತ ಮೇರಿ ಹುಡುಗಿ ಮೇರಿ ಅನ್ನೋ ಹುಡುಗಿದವರು ಊರೆಲ್ಲ ತಿಳ್ಕೊಂಡು ಹೋಗ್ತಾ ಇರ್ತಾನೆ. ಆ ದೂರದಿಂದನೇ ನೋಡ್ತಾನೆ. ಅಷ್ಟೊತ್ತಿಗಾಲೆ ಅವನ್ ಗುರುವನ್ ಮದ್ವೆ ಆಗಿ ಅಲೆ ಆ ಚರ್ಚಿನೊಬ್ರು ಪಾದ್ರಿ ಅವ್ರಿಗೇನೋ ಬೋಧನೆ ಮಾಡ್ತಿರೋ ದೂರದಿಂದನೇ ನೋಡಿ ಇನ್ನು ಹೋಗಿ ನಾನು ಕರೆದ್ರೆ ಬರೋದಿಲ್ಲ ಅವನು ಅಂತ ಹೇಳಿ ವಾಪಸ್ ಬಂದ್ಬಿಡ್ತಾನೆ ಚೋಮನನು. ತುಂಬಾ ಬೇಜಾರಾಗುತ್ತೆ ಅವಾಗ ಅವನಿಗೆ. ಈ ನಡುವೆ ಒಂದು ಜಾತ್ರೆ ಆಗತ್ತೆ ಆ ಊರಲ್ಲಿ. ಆ ಜಾತ್ರೆ ಟೈಮಲ್ಲಿ ಎಲ್ಲರೂ ಜಾತ್ರೆಗೆ ಹೋಗ್ಬೇಕಂತ ಅನ್ಕೊಂಡು ಬೆಳ್ಳಿ ಅನ್ನೋರು ಅಂದ್ರೆ ಇವನ್ ಚೋಮನ್ ಮಗಳು ಹೋಗ್ಬೇಕಂತ ಅನ್ಕೊಂಡಿರ್ತಾರೆ. ಆದ್ರೆ ಚನಿಯ ಅನ್ನೋರು ತುಂಬಾ ಅಂದ್ರೆ ತುಂಬಾ ಜ್ವರ ಬಂದಿರುತ್ತೆ. ಇನ್ನೇನು ಸಾಯಂಕಾಲ ಹುಷಾರಾದ್ಮೇಲೆ ಹೋಗೋಣ, ಮಾರನೇ ದಿವ್ಸ ಹೋಗೋಣ ಅಂತ ಅನ್ಕೊಂತಿರುವಾಗ್ಲೇನೆ ಪಾಪ ತೀರ್ಕೊಂಡ್ಬಿಡ್ತಾನೆ ಚನಿಯ ಅನ್ನೋನು. ಹೀಗಿರುವಾಗ ದನಿ ಒಂದ್ಸಲ ಇವ್ರು ಸಂಕಪ್ಪ ಅನ್ನೋರು ದನಿಗಳು, ಆ ದನಿಗಳಿಗೆ ಕೇಳ್ತಾರೆ ಆ ಚೋಮಂಗೆ, ನಿನ್ನ ಎತ್ತುಗಳನ್ನ ನನಗ್ ಮಾರ್ಬಿಡು, ಇದರಿಂದ ನಿನಗೂ ಒಂದ್ ಸ್ವಲ್ಪ ದುಡ್ಡು ಬರುತ್ತೆ ಅಂತ ಹೇಳ್ತಾನೆ. ಅವಾಗ ಸಿಟ್ಟಿಗೇರಿ ಚೋಮನನು ಫುಲ್ ಕುಡ್ಕೊಂಡ್ ಬಂದು ರಾತ್ರಿ ಆ ಎತ್ತುಗಳ ಕಾಲನ್ನು ಮುರಿತಾನೆ. ಅಂದ್ರೆ ನನಗೆ ವ್ಯವಸಾಯ ಮಾಡ್ಬೇಡ ಅಂತ ಜಾತಿ ವಿಚಾರ ಇಟ್ಕೊಂಡು ಹೇಳ್ತಾ ಇದ್ದಾರೆ, ಮತ್ತೆ ಈ ಎತ್ತುಗಳು ಏನಕ್ಕೆ ಬೇಕು ನಂದು, ಹಾಗಾಗಿ ಇವರಿಗೂ ಈ ಎತ್ತುಗಳು ಸಲ್ಲಬಾರ್ದು ಅಂತ ಹೇಳಿ ಆ ಒಂದು ಎತ್ತುಗಳನ್ನ ಕಾಲುಗಳನ್ನ ಮುರಿತಾನೆ ಹೊಡೆದು ಹೊಡೆದು. ಈ ನಡುವೆ ಇನ್ನೊಂದ್ಸಲ ಮನ್ವೇಲ ಅನ್ನೋನ್ ಬರ್ತಾನೆ. ಆ ನಿಮ್ಮ ಮಕ್ಳು ಇಬ್ರು ಸ್ವಲ್ಪ ರಜೆ ಅಂತ ಕಳಿಸಿದ್ರೆ ಏನ್ ಈ ಕಡೆನೆ ಬಂದ್ಬಿಟ್ರಲ್ಲ, ವಾಪಸ್ ಕರ್ಕೊಂಡು ಹೋಗಿ ಬಂದೆ ಅಂತಾನೆ. ಅಷ್ಟರಲ್ಲಿ ಆ ಚ ಚನಿಯ ಅನ್ನೋನ್ ತೀರ್ಕೊಂಡ್ಬಿಟ್ಟಿರ್ತಾನೆ. ಗುರುವ ಅನ್ನೋನ್ ಈ ತರ ಆ ಮೇರೇನೋ ಹುಡುಗಿ ಮನೆಗೆ ಹೋಗ್ಬಿಟ್ಟಿರ್ತಾನೆ, ಇಬ್ರು ಇರಲ್ಲ. ಮತ್ತೀಗ ಹಬ್ಬ ಯಾರು ಬರ್ತಾರೆ ನನ್ ಜೊತೆ ಕೆಲ್ಸಕ್ಕೆ, ನೀನೇ ಬರ್ಬೇಕಂದಾಗ ವಯಸ್ಸಾಗ್ಬಿಟ್ಟಿದೆ. ಸೊ ವಯಸ್ಸಾಗ್ ತಂದೆನ ಏನ್ ಕಳ್ಸೋದಂತ ಬೆಳ್ಳಿ ತಾನೇ ಬರ್ತೀನಿ ಅಂತ ಹೋಗ್ಬಿಡ್ತಾಳೆ. ಬಟ್ ಅಲ್ಲಿಗೆ ಹೋದಾಗ ಬೇರೆ ಕತೆ ಆಗ್ಬಿಡುತ್ತೆ. ಅಲ್ಲಿ ಆ ಇವನೇನ್ ಮಾಡ್ತಾನಂದ್ರೆ ಮನ್ವೇಲ ಅನ್ನೋನು ಈ ಬೇರೆಯವ್ರ ತರ ನಡ್ಕೊಂಬ ಅಂತ ಹೇಳಲ್ಲ ಅವಳಿಗೆ, ಬೆಳ್ಳಿ ಅನ್ನೋಳಿಗೆ ಬಸ್ಸಿಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಈ ಮನ್ವೇಲ ಅನ್ನೋನ ಹೆಂಡತಿ ಊರಿಗೆ ಹೋಗಿರ್ತಾಳೆ, ತವ್ರ ಮನೆಗೆ ಹೋಗಿರ್ತಾಳೆ. ಸೀರೆ ಕೊಡೋ ನೆಪದಲ್ಲಿ ಅವ್ರನ್ನ ಬೆಳ್ಳಿ ಅನ್ನೋಳನ್ನ ಕೆಡಿಸ್ಬಿಡ್ತಾನೆ. ಅದಾದ್ಮೇಲೆ ಬೆಳ್ಳಿ ಮತ್ತೆ ಮನ್ವೇಲ ಅವ್ರದ್ದು ಈ ತರ ಅಫೇರ್ ಶುರುವಾಗುತ್ತೆ. ಆ ವಿಚಾರ ಎಲ್ರಿಗೂ ಗೊತ್ತಾಗುತ್ತೆ. ಈ ಬೆಳ್ಳಿ ಜೊತೆ ಆ ಅವರು ಸಣ್ಣ ತಮ್ಮನೂ ಬಂದಿರ್ತಾನೆ, ಆ ನೀಲ ಅನ್ನೋನು ಹೋಗಿರ್ತಾನೆ. ಆ ನೀಲ ಅನ್ನೋ ಹುಡುಗ ಮತ್ತೆ ಇನ್ನೊಬ್ಬ ಹುಡುಗ ಅಲ್ಲಿ ಯಾರೋ ಕೆಲ್ಸಕ್ಕೆ ಅಂತ ಬಂದಿರೋರ್ ಮಗ, ಆ ಇಬ್ರು ಜಗಳ ಆಡ್ತಿರ್ತಾರೆ. ನೀನು ಬ ಮನ್ವೇಲ ಅವರು ರೈಟರ್ ಭಾವನೆಂಟ ಹೋಗು ಅಂತ ಬೈದ್ ಬಿಡ್ತಾನೆ. ಅದನ್ನ ಯಾಕೆ ಹಿಂಗ್ ಬೈದ ಅಂತ ಬೆಳ್ಳಿ ಹತ್ರ ಬಂದ ಅವ್ರ ತಮ್ಮ ಕೇಳಿದಾಗ ಇವಳಿಗೆ ಕಾರಣ ಗೊತ್ತಾಗ್ಬಿಡುತ್ತೆ. ಅಂದ್ರೆ ಈ ಅಫೇರು ಏನಿದೆ ಎಲ್ರಿಗೂ ಸ್ಪ್ರೆಡ್ ಆಗಿದೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಹಿಂಗೆ ಮುಂದೊಂದಿನ ಆ ಇವರು ಕೂಡ ಸಾಹುಕಾರರು ಕೂಡ ಇದೇ ತರ ನನ್ನನ್ನು ಉಪಯೋಗ ಮಾಡ್ಕೊಂಡ್ರೆ ಕಷ್ಟ ಅಂತ ಹೇಳಿ ಅಲ್ಲಿಂದ ಯಾರಿಗೂ ಹೇಳ್ದೇನೆ ವಾಪಸ್ ಬಂದ್ಬಿಡ್ತಾರೆ. ಅಂದ್ರೆ ಇದುವರೆಗೂ ದುಡ್ದಿದ್ದ ದುಡ್ಡು ಅದೆಲ್ಲ ಸಾಲ ತೀರ್ಸಿ ಬರ್ತಾರೆ, ಮನೆಗೆ ಬರ್ತಾಳೆ ಬೆಳ್ಳಿ ಅನ್ನೋಳು. ಅಲ್ಲಿ ಆಲ್ರೆಡಿ ಈ ತರ ವಾಪಸ್ ಬಂದಿದ್ರಿಂದ ಈ ಚೋಮ ಅನ್ನೋನು ತನ್ನ ಕೈಲೂ ಆಗ್ದಾನೆ, ತನ್ನಿಬ್ರು ಗಂಡ್ಮಕ್ಳು ಕೈಯಲ್ಲೂ ಆಗ್ದಾನೆ, ತನ್ನ ಮಗಳು ಸಾಲ ತೀರಿಸ್ಬಿಟ್ಲಲ್ಲ ಅಂತ ಫುಲ್ ಖುಷಿಯಾಗಿ ಅಲ್ಲಿ ಬೇರೆ ಎಲ್ರಿಗೂ ಹೇಳ್ಕೊಂಡು ತಿರುಗ್ತಿರ್ತಾನೆ ತನ್ನ ಮಗ ಮಗಳ ಬಗ್ಗೆ. ಆದ್ರೆ ಬೆಳ್ಳಿ ಮನ್ಸಲ್ಲಿ ತಾನು ಯಾವ ರೀತಿ ಸಾಲ ತೀರಿಸಿದೀನಿ ಅನ್ನೋದು ಅವಳು ಅವಳಿಗೆ ಗೊತ್ತಿರತ್ತೆ. ಒಂದಿನ ತನ್ನ ಮಕ್ಳಿಗೆ ಸ್ನಾನ ಮಾಡ್ಸಕ್ಕೆ ಅಂತ ಕೆರೆ ಬಳಿ ಹೋದಾಗ ಆ ಚೋಮ ಅನ್ನೋನು ಅಲ್ಲಿ ಚೋ ಗಂಡ್ಮಕ್ಳು ಅಂದ್ರೆ ಸಣ್ಣವ್ರು ಏನಿರ್ತಾರೆ ಕಾಳ ಮತ್ತೆ ನೀಲ ಅನ್ನೋನು, ಆ ನೀಲ ಅನ್ನೋನು ಇನ್ನು ಕಾಲ್ ಜಾರ್ ಕೆಳಗ್ ಮುಳುಗಿ ಇನ್ನೇನ್ ಸತ್ತೇ ಹೋಗ್ತಿರ್ತಾನೆ. ಅಲ್ಲಿ ಬ್ರಾಹ್ಮಣರೊಂದಿಬ್ರು ಸಂಧ್ಯಾ ವಂದನೆ ಮಾಡ್ತಿರ್ತಾರೆ. ಅವ್ರ ಮನ್ಸ್ ಮಾಡಿದ್ರೆ ಹೋಗಿ ಹಿಡಿದು ಆ ಎಳ್ಕೊಂಡ್ ಬರ್ಬೋದಿತ್ತು, ಅಂದ್ರೆ ಪ್ರಾಣ ಉಳಿಸ್ಬೋದಿತ್ತು ನೀಲ ಅನ್ನೋರ್ದು. ಅವ್ರ ಕೀಳ್ ಜಾತಿಯವ್ರಂತ ಅವ್ರು ಮುಟ್ಟೋದು ಇಲ್ಲ. ಅವಾಗ ಸ್ವಲ್ಪ ದೂರದಲ್ಲಿ ಇದನ್ನೆಲ್ಲ ಗಮನಿಸ್ತಾ ಇರ್ತಾನೆ. ಅಂದ್ರೆ ತಾನೂ ಓಡ್ ಬರ್ತಿರ್ತಾನೆ ಚೋಮ ಅನ್ನೋನು, ಇನ್ನೇನ್ ಮುಳುಗ್ ಸತ್ತೇ ಹೋಗ್ತಾನಲ್ಲ, ಅವಾಗ ಯಾವ ರೀತಿ ನಿಂತ್ಕೊಂತಾನೆ ಅವ್ನ ಮನ್ಸಲ್ಲಿ ಬರುತ್ತೆ ಅಂದ್ರೆ ಅವನಿಗೆ ಮುಂದೆ ಏನು ಫುಲ್ ಬ್ಲ್ಯಾಂಕ್ ಆಗ್ಬಿಡ್ತಾನೆ. ಅಂದ್ರೆ ನಾನ್ ನನ್ ತಪ್ಪ ಇದು ಕೀಳು ಜಾತಿಲಿ ಹುಟ್ಟಿರೋದು ಅನ್ನೋದು ಅವನನ್ನ ಆ ಒಂದು ಭಾವನೆ ಆವರಿಸ್ಬಿಡುತ್ತೆ ಅವನ ಮನ್ಸೊಳಗೆ. ಚೋಮ ಅನ್ನೋನು ಎಲ್ಲಿಗಾದ್ರೂ ಹೊರಗಡೆ ಹೋಗಬೇಕಾದ್ರೆ ಒಂದು ಗುಡಿ ಇರುತ್ತೆ ಅವರ ಊರ ಹೊರಗಡೆ, ಅದು ಪಂಜುರ್ಲಿ ಅಂತ. ನೀವೇನು ಕಾಂತಾರ ಫಿಲಮ್ ಅಲ್ಲೆಲ್ಲ ನೋಡಿದೀರ. ಆ ಪಂಜುರ್ಲಿ ಗುಡಿಗೆ ನಮಸ್ಕಾರ ಮಾಡ್ಕೊಂಡು ಹೋಗೋದೊಂದು ರೂಢಿ. ಈ ಸನ್ನಿವೇಶ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಮತ್ತೆ ಇನ್ನೊಂದ್ ಕಡೆ ಈ ಸನ್ನಿವೇಶ ಬರುತ್ತೆ. ಈ ಕಷ್ಟಗಳನ್ನೆಲ್ಲ ನೋಡಿ ಸಹಿಸ್ಕೊಳ್ಳೋದಾಗ್ದೇನೆ ಚೋಮ ಅನ್ನೋನು ಒಂದು ಡಿಸಿಷನ್ಗೆ ಬರ್ತಾನೆ. ಇಲ್ಲ, ನಾನು ಈ ಧರ್ಮದಲ್ಲಿ ಇರಲ್ಲ. ಯಾಕೆಂದ್ರೆ ಈ ಡಿಸಿಷನ್ಗೆ ಬರಕ್ ಕಾರಣ ಏನಂದ್ರೆ, ಕ್ರಿಶ್ಚಿಯನ್ನಿಗೆ ಏನಾದ್ರೂ ಕನ್ವರ್ಟ್ ಆದ್ರೆ ಅವನು ಸ್ವಂತ ಜಮೀನು ಕೊಡ್ತಾರೆ, ಅವನು ಬೇಸಾಯಗಾರನಾಗ್ಬೋದು ಅನ್ನೋದೊಂದು ಗೊತ್ತಾಗತ್ತೆ ವಿಚಾರ ಇನ್ನೊಬ್ರು ಮುಖಾಂತರ. ಸರಿ, ನಾನು ಆ ಧರ್ಮಕ್ಕೆ ಹೋಗ್ಬಿಡ್ತೀನಿ ಅಂತ ಹೇಳಿ ಡಿಸೈಡ್ ಮಾಡ್ತಾನೆ. ಬೆಳ್ಳಿಗೆ ಹೇಳಿ ಹೊರಡ್ತಾನೆ. ಈ ಚೋಮ ಅನ್ನೋನು ಎಲ್ಲಿಗಾದ್ರೂ ಹೊರಗಡೆ ಹೋಗಬೇಕಾದ್ರೆ ಪಂಜುರ್ಲಿ ಅನ್ನೋ ಒಂದು ದೇವರಿಗೆ ನಮಸ್ಕಾರ ಮಾಡೋದು ರೂಢಿ ಅಂತ ನಾ ಹೇಳಿದ್ನಲ್ಲ, ಆ ರೀತಿ ನಮಸ್ಕಾರ ಮಾಡಬೇಕು. ಇನ್ ಈಗ ಒಂದು ಧರ್ಮ ಸಂಕಟ. ಈಗ ಏನಂದ್ರೆ ಈ ಹಿಂದೂ ಧರ್ಮದಲ್ಲಿ ಈ ಪಂಜುರ್ಲಿ ದೈವ ಅದಕ್ಕೆಲ್ಲ ನಂಬಿ ಇಷ್ಟು ವರ್ಷ ಬದುಕಿರ್ತಾನೆ. ಆದ್ರೆ ಈ ಧರ್ಮನೇ ಬಿಟ್ಟು ಹೋಗ್ತಾ ಇದ್ದಾನ ಅವನು. ಸೊ ಈಗ ನಮಸ್ಕಾರ ಮಾಡ್ಬೇಕಾ ಬೇಡವಾ ಅನ್ನೋದು ಬರುತ್ತೆ. ಸುಮ್ಮನೆ ನಿಂತ್ಕೊಂತಾನ ದೇವಸ್ಥಾನದ ಮುಂದೆ, ಯಾಕಂದ್ರೆ ಈ ಊರಿಂದ ಇನ್ನೊಂದು ಊರಿಗೆ ಹೋಗ್ತಾ ಇರ್ತಾನೆ, ಅವ್ನ ರೂಢಿ ಪ್ರಕಾರ ನಿಂತ್ಕೊಂತಾನೆ ಸುಮ್ಮನೆ. ಅವಾಗ ಅವನ ಕಿವಿಲಿ ಯಾರೋ ಬಂದು ಹೇಳ್ದಂಗಾಗತ್ತೆ, ಅಲ್ಲಪ್ಪ ನೀನ್ ಇಷ್ಟು ವರ್ಷ ನಿನ್ಗೆ ನಾನು ನಿಂಗೆ ದಾರಿ ತೋರಿಸಿದ್ದೀನಿ, ಆಮೇಲೆ ನೀನು ನನ್ನ ನಂಬಿದ್ದೆ, ಆದರೆ ಈಗ ಇದನ್ನೇ ಹಿಂದೂ ಧರ್ಮನೇ ಬಿಟ್ಟು ಹೋಗ್ತಿದ್ಯಾ ಅಂತ ಒಬ್ರು ಯಾರೋ ಒಂದು ಬುದ್ಧಿ ಮಾತು ಮತ್ತೆ ಜೋರ್ ಮಾಡ್ದಂಗೆ ಆಗುತ್ತೆ. ಅದು ಅವನ ನಂಬಿಕೆ ಪಂಜುರ್ಲಿನೇ ಆ ರೀತಿ ಹೇಳಿದ್ದು ಅಂತ ಅರ್ಥ ಆಗುತ್ತೆ ಅವನಿಗೆ. ಈಗ ವಾಪಸ್ ಮನೆಗೆ ಬರ್ತಾನೆ. ಇವಾಗ ಏನಾಗಿರುತ್ತೆ ಅಂದರೆ, ಈ ಮನ್ವೇಲ ಅನ್ನೋನ್ ಮತ್ತೆ ಮನೆಗೆ ಬಂದಿರ್ತಾನೆ, ಆ ಚೋಮ ಅನ್ನೋನ್ ಮನೆಗೆ. ಅಲ್ಲಿ ಬೆಳ್ಳಿ ಮತ್ತೆ ಮನ್ವೇಲ ಅನ್ನೋರು ತುಂಬ ಖುಷಿ ಖುಷಿಯಾಗಿ ಮಾತಾಡ್ಕೊಂತ ಲಲ್ಲೆ ಹೊಡೆಯೋದು ಗೊತ್ತಾಗುತ್ತೆ. ಅಷ್ಟೊತ್ತಿಗೆ ಮನ್ವೇಲ ಅನ್ನೋನ್ ಎದ್ದು ಓಡೋಗ್ಬಿಡ್ತಾನೆ. ಅವಾಗ ಗೊತ್ತಾಗುತ್ತೆ ಚೋಮಂಗೆ ಯಾವ ರೀತಿ ತನ್ನ ಮಗಳು ಸಾಲ ತೀರ್ಸಿದ್ದಾಳೆ ಅಂತ. ಒಂಥರ ಹುಚ್ಚಿಡ್ದಂಗೆ ಆಗುತ್ತೆ. ಮನೆಯಿಂದ ಬೆಳ್ಳಿನ ಹೊರಗೆ ಹಾಕ್ಬಿಡ್ತಾನೆ. ಆಮೇಲೆ ಇನ್ನೊಬ್ಬ ಮಗ ಮನೆಗೆ ಬಂದರು ಯಾರು ನಮ್ಮ ಮನೆಗೆ ಬರಕ್ ಬರ್ಕೂಡ್ದು ಅಂತ ಹೇಳಿ ಹೊರ ಒಳಗ ತಾನು ಒಳಗೆ ಕುತ್ಕೊಂಡು ತುಂಬ ಜೋರಾಗಿ ದುಡಿ ಬಾರಿಸ್ಕೊಂತ ಕೂರ್ತಾನೆ. ಕೊನೆಗೆ ಏನಾಗುತ್ತೆ, ದುಡಿ ಬಾರೋ ಸೌಂಡ್ ನಿಲ್ಲುತ್ತೆ. ಒಳಗೋಗಿ ನೋಡಿದ್ರೆ ತನ್ನ ಪ್ರಾಣ ತ್ಯಾಗ ಮಾಡಿರ್ತಾನೆ. ಇದು ಈ ಒಂದು ಕಥೆಯ ಸಾರಾಂಶ, ಈ ಒಂದು ಕಾದಂಬರಿ ಸಾರಾಂಶ. ಈ ಒಂದು ಪ್ರತಿ ಹಂತದಲ್ಲೂ ಮೇಲ್ವರ್ಗದವ್ರ ಕಾರಣದಿಂದ ಅವನು ಎದುರಿಸ್ಬೇಕಾದ ಸಂಕಟ ಏನಿದೆ ಅದು ಗೊತ್ತಾಗ್ತಾ ಹೋಗುತ್ತೆ. ಇದನ್ನ ಫಿಲಮ್ ಕೂಡ ಮಾಡಿದ್ದಾರೆ. ಅದರಲ್ಲಿ ಹಿರಿಯ ನಟ ವಾಸುದೇವರಾವ್ ಅನ್ನೋರು ಈ ಪಾತ್ರ ಮಾಡಿದ್ದಾರೆ. ಅಫ್ಕೋರ್ಸ್ ಈಗ ಒಂದು ಕಾದಂಬರಿನ ಫಿಲಮ್ ಮಾಡಿದ್ದಾರೆ ಅಂದರೆ ಅದರ ಸ್ವಲ್ಪ ಸ್ವಲ್ಪ ಡಿವಿಯೇಷನ್ಸ್ ಮಾಡಿರ್ತಾರೆ, ಬಟ್ ಅಂತ ಏನು ತೀರಾ ಡಿವಿಯೇಷನ್ಸ್ ಇಲ್ಲ. ಫಿಲಮ್ ಕೂಡ ನೋಡ್ಬೋದು. ಈ ಒಂದು ಕಾದಂಬರಿನ ಓದಿ ಪಾತ್ರಗಳನ್ನ ನಾವು ಇಮ್ಯಾಜಿನ್ ಮಾಡ್ಕೊತ ಹೋದರೆ ಇನ್ನೂ ಒಂದು ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ ಬರ್ತಾ ಬರ್ತಾ. ದಯಮಾಡಿ ಈ ಒಂದು ಕಾದಂಬರಿನ ಎಲ್ಲರೂ ಪರ್ಚೇಸ್ ಮಾಡಿ ಓದಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. PUSTAKA PRIYA ಅಂತ ಈಗೇನು ಯೂಟ್ಯೂಬ್ ಚಾನಲ್ ಇದೆ, ಇದನ್ನು ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಎಲ್ಲ ವೀಡಿಯೋಸು ನೋಡಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. Thank you so much.